Hi guys, welcome back. ನಾವು ಇವತ್ತು ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ನೋಡೋಣ ಹೆಂಗಿರುತ್ತೆ ಏನು ಅಂತ ಫುಲ್ ಎಕ್ಸ್ಪ್ಲೋರ್ ಮಾಡುವ, ಚೆನ್ನಾಗಿರುತ್ತೆ. ಏನ್ ಶಿಷ್ಯ? ಓಕೆ, ಗಾಡಿ ತುಂಬಾ ಟ್ರಾಫಿಕ್ಗಳು. ಬಾ, ಈ ಕಡೆ ಹೋಗುವ. ನೋಡ್ರಿ ಈಗ full.
Hi guys, welcome back. ನಾವಿವತ್ತು ಕಡಲೆಕಾಯಿ ಪರಿಷೆಗೆ ಬಂದಿದ್ದೀವಿ. ಕಡಲೆಕಾಯಿ ಪರಿಷೆ ನೋಡಿ ಡಿಸೆಂಬರ್ ಹನ್ನೊಂದರಿಂದ ಹದಿನಾಲ್ಕರವರೆಗೆ ಇದೆ. ತುಂಬ ಚೆನ್ನಾಗೈತೆ. ನೋಡೋಣ ಏನೇನಿರುತ್ತೆ ಅಂತ ಒಂದೊಂದು ಕಡೆಯಿಂದ ನೋಡ್ಕೊಂಡು ಹೋಗೋಣ. ಅದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಈ ಕಡಲೆಕಾಯಿ ಪರಿಷೆ ಹೆಂಗಾಯ್ತು, ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ ನೋಡಿ. ಫಸ್ಟು ಈ ಕಡಲೆಕಾಯಿ ಪರಿಷೆ ಅನ್ನೋದು ಬಸವನಗುಡಿಲಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಸುಮಾರು ವರ್ಷಗಳ ಹಿಂದೆ ಇವೆಲ್ಲ ನಡೆಯೋಕ್ಕಿಂತ ಮುಂಚೆನೇ ಏನಾಗಿತ್ತು ಅಂದರೆ, ಫಸ್ಟು ರೈತರೆಲ್ಲ ಇಲ್ಲೊಂದು ಸುಮಾರು ಹೊಲಗಳಿತ್ತು. ಹೊಲಗಳಲ್ಲಿ ಏನು ಮಾಡ್ತಿದ್ರು ಅಂದರೆ ಕಡಲೆಕಾಯಿಗಳನ್ನ ಜಾಸ್ತಿ ಬೆಳೀತಾಯಿದ್ರು. ಇವರು ಬೆಳೆದು ಎಲ್ಲ ಇದು ಮಾಡೋ ಟೈಮಲ್ಲಿ ಏನಾಗ್ತಿತ್ತು, ಒಂದು ಕಾಡಿಂದ ಒಂದು ಬಸವ ಬಂದು ಎಲ್ಲ ಹಾಳು ಮಾಡ್ತಾಯಿತ್ತು. ಇವರು ರೈತರೆಲ್ಲ ಏನು ಮಾಡಿದ್ರು ಅಂದರೆ ಅದನ್ನ ಹೊಡಿತಾನೆ ಓಡಿಸ್ತಾನೆ ಅದು ಶಿವನ ನಂದಿ ಅಂದ್ಕೊಂಡು ಪೂಜೆ ಮಾಡಿ ಒಂದು ಬಸವನ ಗುಡಿ ಅನ್ನೋದನ್ನೇ ಒಂದು ಟೆಂಪಲ್ನ ಕಟ್ಟಿ, ಅಂದರೆ ಮೀನ್ಸ್ ದೇವಸ್ಥಾನಗಳನ್ನ ಕಟ್ಟಿ, ಅದೇ ದೇವಸ್ಥಾನದಲ್ಲಿ ಶಿವನ್ನ ಕಡಲೆಕಾಯಿ ರೂಪದಲ್ಲಿ ಅಲಂಕಾರ ಮಾಡಿ, ಬಸವನ್ನ ಅಲಂಕಾರ ಮಾಡಿ ದೊಡ್ಡ ಜಾತ್ರೆ ಥರನೇ ಮಾಡಿದ್ದಾರೆ. ಎಷ್ಟು ಚೆನ್ನಾಗೈತೆ ಅಂದರೆ ಈಗಂತೂ ಭಾಳ ಮಜವಾಗಿತ್ತು. ಅಂದರೆ ಹೆಂಗಿತ್ತು ಅಂತ ಎಕ್ಸ್ಪೀರಿಯೆನ್ಸ್ ಅಂತೂ ಮಸ್ತಿತ್ತು. ಆಟ ಆಡೋದಾಗಿರ್ಬೋದು, ಈ ಥರ ಏನೋ ಪರ್ಚೇಸ್ ಮಾಡೋಕ್ಕಾಗಿರ್ಬೋದು, ಲೈಟಿಂಗ್ಸು, ಜನ ಅಂತೂ ಭಯಂಕರ ಜನ. ಈ ಜನಗಳ ಮಧ್ಯ ಹೋಗಿ ನೋಡ್ಕೊಂಡು ಬರೋದಾಗಿರ್ಬೋದು. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಹೋಗ್ತಾ ಇದ್ದಾರೆ, ಏನೇನೆಲ್ಲ ಇಟ್ಟಿದ್ದಾರೆ ಅಂತ. ಹಾಂ ನೋಡಿ ಇಲ್ಲಿ ರಾಶಿ ರಾಶಿ ಕಡಲೆಕಾಯಿ. ನಾನಂತೂ ಇದುವರೆಗೂ ಯಾವ ಜಾತ್ರೆಯಲ್ಲೂ ನೋಡಿಲ್ಲ ಇಷ್ಟೊಂದು ಕಡಲೆಕಾಯಿ ಇಟ್ಟಿರೋದು. ಮಾತ್ರ ಒಂದು ಒಳ್ಳೆ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಯಾರ್ಯಾರು ಹೋಗಿಲ್ಲ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ವರ್ಷದಲ್ಲಂತೂ ಒಂದು ಸತಿ ಏನೋ ಆಗುತ್ತೆ ಇದು, ಯಾರು ಮಿಸ್ ಮಾಡ್ಕೋಬೇಡಿ. ಬಸವನಗುಡಿಗೆ ಹೋಗಿ, ನನ್ನ ಪರ್ಸ್ನಲ್ ರೆಕಮೆಂಡೇಷನ್ನು. ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಮತ್ತೆ ಇನ್ನು ಜಾತ್ರೆಗೆ ಬಂದು ನೋಡ್ತೀನಿ ನೋಡಿ ಏನೇನು ಇಟ್ಟಿದ್ದಾರೆ ಅಂತ. ಇವ್ರಿಗೂ ಇದೇ ವ್ಯಾಪಾರ. ನಾವು ನೋಡ್ತೀವಿ, ಖುಷಿ ಪಟ್ಕೋತೀವಿ, ಹೋಗ್ತೀವಿ. ನಮ್ಗಳನ್ನೇ ನಂಬ್ಕೊಂಡು ಇವರು ಏನೇನೋ ಇಟ್ಟಿದ್ದಾರೆ ನೋಡಿ, ಸರಗಳಂತೆ, ಅದಂತೆ, ಕಡಲೆಕಾಯಿ, ಆಂಟಿ, ಅಜ್ಜಿರು ಎಲ್ಲ ಬಂದು ಫೋಟೋ ತಗೊಂಡು ಅವ್ರವ್ರ ಖುಷಿಯಲ್ಲಿ ಅವ್ರು ಇದ್ದಾರೆ ನೋಡಿ. ಎಂಜಾಯ್ ಮಾಡ್ತಾ ಇರಿ. ಹೆಂಗೆ ಹೆಂಗಿದೆ ವ್ಯೂ ಪ್ರತಿಯೊಂದೂ. ಹಾಗೆ ಏನೋ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡುವ ಮುಂದೆ ಇನ್ನೂ ಬೇಜಾನಿದ್ದಾವೆ. ನಮಗೆ ಬೇಕಾಗಿರೋದು ಮುಂದೆ ಐತೆ, ಟೆಂಪಲ್ ಇದೆ, ಮತ್ತು ಅದಾದಮೇಲೆ ಗೇಮಿಂಗ್ ಸೆಕ್ಷನ್ ಇದೆ. ಗೇಮಿಂಗ್ ಸೆಕ್ಷನ್ಗೆ ಹೋಗಿ ಆಟ ಆಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಏನು ಮಾಡೋದಂತ ಗೊತ್ತಿಲ್ಲ. ಅಣ್ಣ ಎಲ್ಲ ಕೆಲಸ ಮಾಡ್ತಾರೆ, ಇವ್ನು ನೋಡ್ರೆ ಫೋನಲ್ಲಿ ಮಾತಾಡ್ತಾವನೆ. ಶೂಟ್ ಮಾಡಿ ಸಾಯಿಸ್ಬೇಕು ಇವನ್ನ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮತ್ತು ಇನ್ನೇನು ಹೇಳೋಣ, ಅಷ್ಟೇ ನನಗೆ ಗೊತ್ತಿರೋ ಮಟ್ಟಿಗೆ ಕಡಲೆಕಾಯಿ ಪರಿಷೆ ಹಿಸ್ಟ್ರಿ ಏನೇನಾಯಿತು ಅಂತ ಹೇಳಿದ್ದೀನಿ.
ಮತ್ತು ಇದೇ ಟೆಂಪಲ್ ನೋಡಿ, ಇಲ್ಲೇ ಒಳಗಡೆ ತುಂಬ ರಶ್ಶು. ನಾನಂತೂ ಹೋಗಲ್ಲ, ಹೋಗೋಕ್ಕೂ ಆಗಲ್ಲ, ಅಷ್ಟೊಂದು ರಶ್ ಇದೆ. ಇಲ್ಲಿ ಈ ಕಡೆ ಬಂದು ಈ ಸೈಡ್ ನೋಡೋಣ, ಈ ಸೈಡ್ ಏನೇನಿದೆ ಅಂತ ನೋಡ್ಕೊಂಡು ಬರುವ. ಲೈಟಿಂಗ್ಸ್ ಅಂತೂ ಭಾಳ ಚೆನ್ನಾಗಿದೆ. ಇಲ್ಲಂತೂ ಮೇಲೋದ್ರೆ ಇಲ್ಲಿ ಬಸವನ ಮೂರ್ತಿಗಳು, ರೈತರದ್ದು ಅಂದರೆ ಒಂಥರ ಸ್ಟ್ಯಾಚು ಥರ ಮಾಡಿ, ಅಂದರೆ ಒಂದು ಏನದು ಗೋಪುರ ಥರನೋ ಏನೋ ಗೊತ್ತಿಲ್ಲ ಹೆಂಗೆ ಹೇಳ್ಬೇಕಂತ, ಆ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಚೆನ್ನಾಗೈತೆ ನೋಡೋಕ್ಕೆ. ಆಲ್ರೆಡಿ ಆಲ್ರೆಡಿ ನೋಡ್ತಿದ್ರಲ್ಲ ಅಲ್ಲಿ ಆಟ ಆಡ್ತಾ ಇರೋದು, ಅದೇ ನಮ್ದು ಅಲ್ಟಿಮೇಟ್ ಗೋಲು. ಅಲ್ಲಿ ಹೋಗ್ಬೇಕು, ಆಡ್ಬೇಕಷ್ಟೇ ಈಗ. ಭಾಳ ಚೆನ್ನಾಗೈತೆ, ಭಾಳ ಒಳ್ಳೆ ಎಕ್ಸ್ಪೀರಿಯೆನ್ಸು. ನೋಡುವ, ಹೋಗ್ತಾ ಹೋಗ್ತಾ ನೋಡ್ಕೊಂಡು ಹೋಗೋಣ ಏನೇನಿದೆ ಅಂತ. ಅಬ್ಬಬ್ಬಬ್ಬ ಅಣ್ಣ, ಚೆನ್ನಾಗಿ ಸ್ಮೈಲ್ ಕೊಟ್ಟೆ ಅಣ್ಣ. ಪೊಲೀಸ್ ಅಣ್ಣ ನಮಸ್ಕಾರ. ನೋಡಿ ಎಲ್ಲ ಹೆಂಗೆ ಹೆಂಗೆ ಬರ್ತಾವ್ರೆ. ಅಯ್ಯ ಇವರಿಬ್ರು ನೋಡ್ರಪ್ಪ, ಬೇಗ ಬರೋಕ್ಕೆ ಆಗಲ್ಲ ಅಪ್ಪ. ಇವನೊಬ್ಬ ಬತ್ತವನ್ ಗುರು, ಥೂ ಎಲ್ಲೆಲ್ಲಿ ಮಿಸ್ ಆಯ್ತಾನೆ ಅನ್ನೋದು ಗೊತ್ತಾಗಲ್ಲ. ಅಲ್ಲ ಈ ನಡಿ ನೀನು ಏನು
ಬರೀ ಇಂಥದೆಯಾ.
ಇಲ್ಲಿ ಬರ್ತಾ ಇದ್ರಲ್ಲ, ಇಲ್ಲಿ ನಾವು ಯಾವುದೋ ಇದು ಖಾಲಿ ಜಾಗ ಅಂದ್ಬಿಟ್ಟು ಹೋದೋ, ಇಲ್ಲಿ ನೋಡಿದ್ರೆ ಎಂಟ್ರಿನೇ ಇಲ್ಲ. ಮತ್ತೆ ವಾಪಸ್ ರಿಟರ್ನ್ ಬರ್ತಾ ಇದೀವಿ.
ಹಿಂದೆ ಯಾರೋ ಅದು? ಹೇ
ಹಾಕಿ ಬ್ರೋ, ಹೇಳ್ರಿ ಹೇಳ್ರಿ.
ಹಾ ಹೇಳ್ರಪ್ಪ, ಹೇಳ್ರು.
ಯಾವ ಊರು ನಿಮ್ದು?
ನಮ್ದು ಹುಬ್ಳಿ.
ಹಿಡ್ಕೊಂಡು ಮಾತಾಡಿ.
ನಮ್ದು ಹುಬ್ಳಿ. ನಮ್ದು ದಾವಣಗೆರೆ.
ನಮ್ದು ಚಿಂತಾಮಣಿ.
ನಮ್ದು ಚಿಕ್ಕಬಳ್ಳಾಪುರ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಬನ್ನಿ ಬಸವನಗುಡಿಗೆ, ಎಂಜಾಯ್ ಮಾಡೋಣ. ಪರ್ಸೆ ಕಳ್ಳೆಕಾಯಿ ಪರ್ಸೆ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ರಾಂಗ್ ರೂಟಿಗೆ ಬಂದ್ಬಿಟ್ಟಿದೀವಿ, ಆ ಕಡೆ ಹೋಗೋಣ. ನೋಡಿ ಇಲ್ಲೇ ಬರಬೇಕು ಅಂತ ಆಗ್ಲಿಂದ ಕಾಯ್ತಿದ್ದು. ಜಾತ್ರೆಯಲ್ಲಿ ಇದಿಲ್ಲ ಅಂದರೆ ಏನು ತಾನೇ ಮಜಾ ಇರುತ್ತೆ ಹೇಳಿ. ಬರಬೇಕು, ನೋಡಬೇಕು, ಆಟ ಆಡ್ಬೇಕಷ್ಟೇ. ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಆರಾಮಾಗಿ ಎಲ್ಲ ಚಿಲ್ ಚಿಲ್ ಮಾಡ್ತಾಯಿದ್ದಾರೆ. ಇದು ನೋಡಿ, ಇದಂತೂ ಸೈಕಾಗೈತೆ. ಇದ್ರಲ್ಲಂತೂ ಆಡಬೇಕು ಅಂದ್ಕೊಂಡು ಇದಾಡೋ ಬದಲು ಒಂದು ದೊಡ್ಡದು ಜಾಯಿಂಟ್ ವೀಲ್ ಬರುತ್ತಲ್ಲ, ಅದ್ರಲ್ಲಿ ಟ್ರೈ ಮಾಡೋಣ, ಮಿಸ್ಸೇ ಮಾಡೋದು ಬೇಡ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ರೈಲು, ಮಕ್ಕಳೆಲ್ಲ ಕುತ್ಕೊಂಡು ಆರಾಮಾಗಿ ಅವ್ರ ಅಪ್ಪ ಅಮ್ಮನ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ. ಓಕೆ ಗಾಯ್ಸ್, ನೆಕ್ಸ್ಟು ಆಡ್ಬೇಕಾದ್ರೆ ಸಿಗುವ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಖುಷಿ ಆಯ್ತು.
ಹೆಂಗಾಯ್ತು?
ಲಬ್ ಡಬ್ ಲಬ್ ಡಬ್ ಜಾಮೂನು ಗುಲ ಗುಲ ಗುಲ.
ಏಯ್ ಏಯ್ ಹುಷಾರ್ ಕಲ.
ಇಲ್ಲಾರು ಇಲ್ವಾ ನಮ್ ಕೆಳಗೆ?
ತುಂಬಾ ಖುಷಿ ಆಯ್ತು ಕಲ. ಗುಂಪು ಗುಂಪಲ್ಲಿ ಗೌರಿ ಅಂಗಿ.
ಅಷ್ಟೇ.